ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಗೆ ನಾನೇ ಅಭ್ಯರ್ಥಿ ಎಂದು ಡಿಸಿಎಂ ಡಿಕೆ ಶಿವಕುಮಾರ್. ನೆಲಮಂಗಲ ನಗರಸಭೆ ಸದಸ್ಯರಾದ ಗಂಗಾಧರ್ ರಾವ್ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಹಾರ ಹಾಕುವ ಮೂಲಕ ಸ್ವಾಗತ ಮಾಡಿದರು. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಮಹಂತಿ ಮಠದ ಶ್ರೀ ರುದ್ರೇಶ್ವರ ಸ್ವಾಮಿ ಮತ್ತು ಕವಾಡಿ ಮಠದ ರುದ್ರೇಶ್ವರ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಮಾಡಿಸಿದರು. ಪ್ರಯತ್ನಕ್ಕಿಂತ ಪ್ರಾರ್ಥನೆಯಿಂದ ಹೆಚ್ಚು ಫಲ. ನಮ್ಮ ಆಚಾರ ವಿಚಾರದಲ್ಲಿ ಪ್ರಯತ್ನಕ್ಕಿಂತ ಪ್ರಾರ್ಥನೆ ಹೆಚ್ಚು ಫಲ ನೀಡುತ್ತದೆ ಎಂಬುದು ನನ್ನ ನಂಬಿಕೆ. ದೇಶ ರಾಜ್ಯದಲ್ಲಿ ಮಳೆ ಬೆಳೆಯಾಗಿದೆ. ರುದ್ರೇಶ್ವರ ದೇವಾಲಯ ಪುರಾತನವಾಗಿದ್ದು ವೀರಗಂಗಾಧರ ಅಜ್ಜನ ಫೋಟೋ ಸಹ ಇದೆ. ದರ್ಶನ ಮಾಡುವ ಭಾಗ್ಯ ಇಂದು ನನಗೆ ಸಿಕ್ಕಿದೆ ಎಂದರು. ನೆಲಮಂಗಲ ನಗರದ ಮಹಂತಿ ಮಠದಲ್ಲಿ ಶ್ರೀ ವೀರಗಂಗಾಧರ ಅಜ್ಜನವರ ಫೋಟೋವನ್ನು ಸ್ವತಃ ಡಿಕೆಶಿ ತಮ್ಮ ಮೊಬೈಲ್ನಲ್ಲಿ ಫೋಟೋ ತೆಗೆದುಕೊಂಡರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನಗರಸಭೆ ಸದಸ್ಯರಾದ ಗಂಗಾಧರ್ ರಾವ್ ಗಣಿ, ನನ್ನ ವಾರ್ಡ್ಗೆ ಈ ಹಿಂದೆ ಇಪ್ಪತ್ತು ವರ್ಷಗಳ ಹಿಂದೆಯೂ ಸಹ ಭೇಟಿ ನೀಡಿದ್ದರು. ಈ ದೇವಸ್ಥಾನಕ್ಕೆ ಒಂಬೈನೂರು ವರ್ಷಗಳ ಇತಿಹಾಸವಿದೆ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ದೈವ ಭಕ್ತರು. ಎಲ್ಲಾ ದೇವಸ್ಥಾನಗಳಿಗೆ ತೆರಳಿ ಪೂಜೆ ಪುನಸ್ಕಾರ ಮಾಡಿಸುತ್ತಾರೆ. ಚನ್ನಪಟ್ಟಣದ ಉಪಚುನಾವಣೆಗೆ ನಾನೇ ಅಭ್ಯರ್ಥಿ ಎಂದು ಡಿಕೆ ಶಿವಕುಮಾರ್ ಘೋಷಿಸಿದ್ದಾರೆ. ಅಲ್ಲಿ ಅವರು ಗೆಲ್ಲುವುದರಲ್ಲಿ ಯಾವುದೇ ಸಂಶಯವಿಲ್ಲ. ದೇವರು ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಹೀಗೆ ರಾಜಕೀಯದಲ್ಲಿ ಉನ್ನತವಾಗಿ ಬೆಳೆಯಲಿ, ಯಶಸ್ಸು ಕಾಣಲಿ ಎಂದು ಹಾರೈಸುತ್ತೇನೆ ಎಂದರು.
ನನ್ನ ವಾರ್ಡಿಗೆ, ನನ್ನ ಸಂಬಂಧಪಟ್ಟ ವಾರ್ಡಿಗೆ ಈ ಹಿಂದೆ ಇಪ್ಪತ್ತು ವರ್ಷದ ಮುಂಚೆ ಈ ಇದೇ ವಾರ್ಡಿಗೆ ಫಸ್ಟ್ ಟೈಮ್ ಬಂದಿದ್ದರು ನಮ್ಮ ಕರ್ನಾಟಕ ಸರ್ಕಾರದ D C M D K Shivakumar ಅವರು. ಈ ದಿನ ಈ ಪೂಜಾ ಕಾರ್ಯಕ್ರಮಕ್ಕೆ ಈ ದಿನ ಈಗ ಜೀವದ ಒಂಬೈನೂರು ಇತಿಹಾಸವುಳ್ಳ ಗದಿಗೆ ಮ ಜೀವ ಮಹಾಂತಿ ಮಠ ಗದಿಗೆ ಜೀವ ಸಮಾಧಿ ಗದಿಗೆ ಮಠಕ್ಕೆ ಬಂದು ಆಶೀರ್ವಾದ ಪಡೆಯೋದಕ್ಕೋಸ್ಕರ ಪೂಜೆ ಪುನಸ್ಕಾರಕ್ಕೋಸ್ಕರ ಬಂದು ಪೂಜೆ ಮುಗಿಸ್ಕೊಂಡು ಹೋಗ್ತಾಯಿದ್ದಾರೆ.
ಸರ್, ಸುಮಾರು ಪ್ರಸಿದ್ಧ ದೇವಸ್ಥಾನಗಳಿವೆ ನೆಲಮಂಗಲದಲ್ಲಿ ಸ್ಟ್ರಾಂಗೆಸ್ಟ್. ಆದರೆ ಇದೇ ದೇವಸ್ಥಾನಕ್ಕೆ ಬರೋಕ್ಕೆ ಪರ್ಪಸ್ ಏನಂತ ಕಾರಣ?
ಅದು ಇದು ಸುಮಾರು ಒಂಬೈನೂರು ವರ್ಷಗಳ ಇತಿಹಾಸವುಳ್ಳ ಜೀವ ಸಮಾಧಿ ಗದಿಗೆ ಮಠ ಇದು. ಆಮೇಲೆ ಇದು ಪುರಾತನವಾದದ್ದು. ಇದು ಇದರಲ್ಲಿ ಶಕ್ತಿ ಜಾಸ್ತಿ ಇದೆ. ಆದ್ದರಿಂದ ಬಂದು ಅವರು ಪೂಜೆ ಪುನಸ್ಕಾರ. ಇಲ್ಲ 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 ಅವರು ಮೂ ಅವರು ಮೂಲದಿಂದನೂ ದೈವ ಭಕ್ತರೇ.
ಟೆಂಪಲ್ ರನ್ ಮಾಡ್ತಾ ಇದಾರಾ ಅಂತ.
ಅವರು ದೈವ ಭಕ್ತರಾಗಿರೋದ್ರಿಂದ ಅವರು ಯಾವ ಎಲ್ಲಿ ಶಕ್ತಿ ದೇವರುಗಳಿದೆಯೋ ಅಲ್ಲೆಲ್ಲ ಎಲ್ಲ ಕಡೆಯೂ ಹೋಗ್ತಾ ಇದ್ದಾರೆ ಅವರು.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.